ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನಾವು ಹಿಂದಿನ ಅಧ್ಯಾಯದಲ್ಲಿ ಪ್ರಮದ್ವರ ಯಾರು, ಅವಳು ಹೇಗೆ ಹುಟ್ಟಿದಳು ಎಂಬುದನ್ನು ನೋಡಿದ್ವಿ. ಈಗ ಮುಂದಿನ ಅಧ್ಯಾಯದಲ್ಲಿ ನಾವು ರುರುವು ಕೊಟ್ಟ ಅರ್ಧ ಆಯುಷ್ಯನಿಂದ ಪ್ರಮದ್ವರ ಬದುಕಿದುದು, ತಕ್ಷಕನಿಂದ ಧನವನ್ನು ಪಡೆದು ಮಂತ್ರವಿದ್ ಕಶ್ಯಪನು ಬಳಿ ಹೋದುದು, ಕ್ರಿಮಿಯ ಒಳ ಒಳಗೆ ಫಲದ ಒಳಗೆ ಕ್ರಿಮಿಯ ರೂಪದಿಂದ ತಕ್ಷಕನು ಪರೀಕ್ಷಿತನ ಬಳಿಗೆ ಹೋಗಿ ಅವನನ್ನು ಕಚ್ಚುವುದು ಮತ್ತು ಪರೀಕ್ಷಿತನ ಮೃತ್ಯು, ಇವು ಈ ಅಧ್ಯಾಯದಲ್ಲಿ ನೋಡೋಣ. ಪರೀಕ್ಷಿತನು ಹೇಳಿದನು, ಮುನಿವರ್ಯ, ರುರುವಿನ ಮನಸ್ಸು ಖಿನ್ನವಾಗಿತ್ತು. ಅವರು ಆಶ್ರಮಕ್ಕೆ ಹೋಗಿ ಮಲಗಿದ್ದರು. ದೀನಹೀನನಾದ ಅವನನ್ನು ನೋಡಿ ತಂದೆಯು ಕೇಳಿದನು, ರುರು, ನೀನು ಇಷ್ಟೊಂದು ಏಕೆ ಉದಾಸೀನನಾಗಿರುವೆ? ಆಗ ರುರು ತಂದೆಗೆ ಹೇಳಿದನು, ಸ್ಥೂಲಕೇಶ ಮುನಿಯ ಆಶ್ರಮದಲ್ಲಿರುವ ಪ್ರಮದ್ವರ ಎಂಬ ಕನ್ಯೆಯೊಂದಿಗೆ ನಾನು ವಿವಾಹ ಮಾಡಿಕೊಳ್ಳಲು ಬಯಸುವೆನು. ಮಗನ ಮಾತನ್ನು ಕೇಳಿ ತತ್ಕ್ಷಣ ತಂದೆ ಪ್ರಮತಿಯು ಮುನಿ ಸ್ಥೂಲಕೇಶನ ಬಳಿಗೆ ಹೋದನು. ಅವರನ್ನು ಸಮಜಾಯಿಸಿ ಸುಂದರಿ ಪ್ರಮದ್ವರೆಯನ್ನು ಯಾಚಿಸಿದರು. ಸ್ಥೂಲಕೇಶನು ಶುಭ ಮುಹೂರ್ತ ಬಂದಾಗ ನಾನು ವಿವಾಹ ಮಾಡಿಕೊಡುವೆನೆಂದು ಮಾತು ಕೊಟ್ಟನು. ಪ್ರಮತಿ ಮತ್ತು ಸ್ಥೂಲಕೇಶ ಇವರಿಬ್ಬರು ಮಹಾತ್ಮರು ಸನಿಹದಲ್ಲೇ ಇದ್ದು ವಿವಾಹದ ಸಿದ್ಧತೆಗೆ ತೊಡಗಿದರು. ಅದೇ ಸಮಯದಲ್ಲಿ ಸುಂದರ ನೇತ್ರವುಳ್ಳ ಪ್ರಮದ್ವರ ಮನೆಯ ಅಂಗಳದಲ್ಲಿ ಅಲೆಯುತ್ತಿದ್ದಳು. ಒಂದು ಒಂದು ಆಯಾಸಗೊಂಡ ಸರ್ಪವು ಅಲ್ಲಿ ಬಿದ್ದಿತ್ತು. ಪ್ರಮದ್ವರಾಳ ಕಾಲು ಸ್ಪರ್ಶವಾಗುತ್ತಲೇ ಅದು ಆಕೆಯನ್ನು ಕಚ್ಚಿಬಿಟ್ಟಿತು. ಇದರಿಂದ ಆಕೆಯ ಶರೀರವು ಗತಪ್ರಾಣವಾಗಿ ನೆಲದಲ್ಲಿ ಬಿದ್ದುಬಿಟ್ಟಿತು. ಎಲ್ಲೆಡೆ ಶೋಕ ಆವರಿಸಿತು. ಎಲ್ಲ ಮುನಿಗಳು ಬಂದರು. ಶೋಕಾಕುಲರಾಗಿ ವಿಷಾದಿಸತೊಡಗಿದರು. ನೆಲದ ಮೇಲೆ ಬಿದ್ದಿರುವ ಮೃತ ಪುತ್ರಿಯನ್ನು ನೋಡಿ ತಂದೆಯ ದುಃಖಕ್ಕೆ ಎಲ್ಲೆಯೇ ಇರಲಿಲ್ಲ. ತೇಜಸ್ವಿನಿ ಪ್ರಮದ್ವರ ಸತ್ತು ಬಿದ್ದಿದ್ದರೂ ಆಕೆಯ ಶರೀರ ಹೊಳೆಯುತ್ತಿತ್ತು. ಆಕೆಯು ಸತ್ತ ಸಮಾಚಾರ ಕೇಳಿ ರುರು ಕೂಡ ಅಳುತ್ತಾ ನೋಡಲು ಬಂದನು. ಆ ಕನ್ಯೆಯು ಸತ್ತು ನೆಲಕ್ಕೆ ಬಿದ್ದಿರುವುದನ್ನು ನೋಡಿದನು. ಆಕೆಯು ಜೀವಂತವಾಗಿರುವಂತೆ ಕಂಡುಬರುತ್ತಿದ್ದಳು. ಸ್ಥೂಲಕೇಶ ಹಾಗೂ ಇತರ ಅನೇಕ ಶ್ರೇಷ್ಠ ಋಷಿಗಳು ವಿಷಾದ ಪಡುತ್ತಿದ್ದರು. ಅವರನ್ನು ನೋಡಿ ರುರು ಅಲ್ಲಿಂದ ಹೊರಗೆ ಹೊರಟು ಬಂದನು. ಅವನು ಶೋಕಾಕುಲನಾಗಿ ಮನಸ್ಸಿನಲ್ಲಿ ಯೋಚಿಸಿದನು, ನನ್ನ ದೌರ್ಭಾಗ್ಯವೇ ಈ ಮಹಾ ಅದ್ಭುತ ಸರ್ಪವನ್ನು ಇಲ್ಲಿಗೆ ಕಳಿಸಿರುವುದು. ಆದ್ದರಿಂದಲೇ ಇದು ನನ್ನ ಕಲ್ಯಾಣದ ಸಂಹಾರಕ್ಕೆ ಕಾರಣವಾಯಿತು. ಏನು ಮಾಡಲಿ, ಎಲ್ಲಿಗೆ ಹೋಗಲ ಹೋಗಲಿ? ಈಗಲಾದರೂ ನನ್ನ ಪ್ರಾಣಪ್ರಿಯೆ ಈ ಲೋಕವನ್ನೇ ತ್ಯಜಿಸಿದಳು. ನಾನು ಬಹಳ ಭಾಗ್ಯಹೀನನಾಗಿದ್ದೇನೆ. ಇದರಿಂದ ಈಕೆಯ ಪಾಣಿಗ್ರಹಣ ಮಾಡುವ ಹಾಗೂ ಲಾಜಾಹುತಿಗಳನ್ನು ಕೊಡುವ ಅವಕಾಶ ನನಗೆ ದೊರ ದೊರೆಯಲಿಲ್ಲವಲ್ಲ. ನನ್ನ ಈ ಮಾನವ ಜೀವನಕ್ಕೆ ಧಿಕ್ಕಾರವಿರಲಿ. ಈಗಲಾದರೋ ನನ್ನ ಪ್ರಾಣಗಳು ಪ್ರಯಾಣ ಮಾಡುವುದೇ ಸರಿಯಾಗಿದೆ.
ಹೀಗೆ ಯೋಚಿಸುತ್ತಾ ಅವನು ನದೀ ತೀರದಲ್ಲಿ ಕುಳಿತು ಉಪಾಯ ಯೋಚಿಸತೊಡಗಿದನು. ನಾನು ಸತ್ತು ಹೋದರೆ ಎಂದೂ ಅಳಿಸಲಾರದ ಆತ್ಮಹತ್ಯೆಯ ಪಾಪವಲ್ಲದೆ ಬೇರೆ ಯಾವುದೇ ಫಲವೂ ಸಿಗಲಾರದು. ನನ್ನ ತಂದೆಯು ದುಃಖಿಯಾಗುವನು. ತಾಯಿಯ ಮನಸ್ಸು ಸಂತಾಪದ ಬೆಂಕಿಯಲ್ಲಿ ಹಗಲು ರಾತ್ರಿ ಬೇಯುತ್ತಾ ಇರುವುದು. ಹೌದು, ನಾನು ಸತ್ತಿರುವುದನ್ನು ನೋಡಿ ನೋಡಿ ದೌರ್ಭಾಗ್ಯವು ಖಂಡಿತವಾಗಿ ಸಂತೋಷಪಡುವುದು. ಇದರಿಂದ ನನ್ನ ದಿವಂಗತ ಪ್ರಿಯೆ ಪ್ರಮದ್ವರೆಯ ಉಪಕಾರವೇನೂ ಆಗಲಾರದು. ನಾನು ವಿಯೋಗದಿಂದ ವ್ಯಾಕುಲನಾಗಿ ಸ್ವತಃ ಆತ್ಮಹತ್ಯೆ ಮಾಡಿಕೊಂಡರೂ ಆ ಪ್ರಮದ್ವರ ಪರಲೋಕದಲ್ಲಿ ಆತ್ಮಘಾತಿಯಾದ ನನ್ನ ಪತ್ನಿಯಾಗುವಳು ಎಂಬ ಸಂಭವವೂ ಇಲ್ಲ. ಅದಕ್ಕಾಗಿ ನಾನು ಪ್ರಾಣತ್ಯಾಗ ಮಾಡುವುದರಲ್ಲಿ ಅನೇಕ ದೋಷಗಳಿವೆ. ಜೀವಿತವಾಗಿದ್ದರೆ ಈ ಯಾವ ದೋಷಗಳೂ ಬರಲಾರವು. ಈ ಪ್ರಕಾರ ವಿಚಾರ ಮಾಡಿದ ಬಳಿಕ ಮುನಿವರ್ಯ ರುರುವು ಸ್ನಾನ ಮಾಡಿ ಆಚಮನಗೈದು ಪವಿತ್ರನಾಗಿ ಕೈಯಲ್ಲಿ ಜಲವನ್ನೆತ್ತಿಕೊಂಡು, ನಾನು ಏನಾದರೂ ದೇವರ ಪೂಜೆಯೇ ಮೊದಲಾದ ಪುಣ್ಯಕಾರ್ಯ ಮಾಡಿದ್ದರೆ, ಅರ್ಥಾತ್ ಭಕ್ತಿಪೂರ್ವಕ ಗುರು ದೇವತೆಗಳ ಪೂಜೆ, ಜಪ, ತಪ, ಹವನ, ಸಂಪೂರ್ಣ ವೇದಗಳ ಅಧ್ಯಯನ, ಪುಣ್ಯಮಯ ಗಾಯತ್ರಿಯ ಜಪ ಹಾಗೂ ಭಗವಾನ್ ಸೂರ್ಯನ ಆರಾಧನೆ ಮಾಡಿದ್ದರೆ ಆ ಪುಣ್ಯದ ಪ್ರಭಾವದಿಂದ ನನ್ನ ಈ ಪ್ರಿಯೆಯು ಜೀವಿತಳಾಗಲಿ. ಇಷ್ಟಕ್ಕೂ ನನ್ನ ಪ್ರಾಣಪ್ರಿಯೆಯ ಪ್ರಾಣಗಳು ಮರಳದಿದ್ದರೆ ನಾನು ಜೀವನವನ್ನೇ ತ್ಯಜಿಸುವೆನು. ಹೀಗೆ ಸಂಕಲ್ಪ ಮಾಡಿ ದೇವಾರಾಧನೆ ಪೂರ್ವಕ ರುರುವು ಆ ಜಲವನ್ನು ನೆಲಕ್ಕೆ ಬಿಟ್ಟನು. ಪರೀಕ್ಷಿತ್ ರಾಜನು ಹೇಳುತ್ತಾನೆ, ರುರು ತನ್ನ ಭಾವಿ ಪತ್ನಿ ಪ್ರಮದ್ವರೆಯ ವಿಯೋಗದಿಂದ ದುಃಖಿಯಾಗಿ ದುಃಖಿಯಾಗಿ ಹೀಗೆ ವಿಲಾಪ ಮಾಡುತ್ತಾ ಇದ್ದನು. ಅಷ್ಟರಲ್ಲಿ ಭಗವಂತನು ಕಳಿಸಿದ ದೇವದೂತನು ಎದುರಿಗೆ ಬಂದು ಮುನಿಯಲ್ಲಿ ಹೇಳಿದನು. ದೇವದೂತನು ಹೇಳಿದನು, ಬ್ರಾಹ್ಮಣ ದೇ ಬ್ರಾಹ್ಮಣ ದೇವತೆಯೇ, ನೀನು ಈ ಪ್ರಕಾರ ದುಃಖ ಪಡಬಾರದು. ಸತ್ತಿರುವ ಸ್ತ್ರೀಯು ಹೇಗೆ ಬದುಕಬಲ್ಲಳು? ಆ ಸುಂದರ ಕನ್ಯೆಯು ಮೇನಕಾ ಅಪ್ಸರೆಯ ಕನ್ಯೆಯಾಗಿದ್ದಳು. ಇವಳ ಆಯುಷ್ಯವು ಮುಗಿದು ಹೋಗಿದೆ. ವಿವಾಹಕ್ಕೆ ಮೊದಲೇ ಇವಳು ಸತ್ತು ಹೋಗಿರುವಳು. ನೀನು ಯಾವುದಾದರೂ ಬೇರೆ ಸುಂದರ ಕನ್ಯೆಯೊಂದಿಗೆ ವಿವಾಹವಾಗು. ಎಲೈ ಪ್ರಚಂಡ ಮೂರ್ಖನೇ, ಏಕೆ ಅಳುತ್ತಿರುವೆ? ಈಗ ಈಕೆಯೊಂದಿಗೆ ನಿನ್ನ ಪ್ರೇಮ ಏನು ಉಳಿಯಿತು? ರುರು ಹೇಳಿದನು, ದೇವದೂತನೇ, ಇವಳು ಬದುಕಲಿ ಅಥವಾ ಬದುಕದಿರಲಿ, ನಾನು ಇನ್ನು ಬೇರೆ ಯಾವುದೇ ಕನ್ಯೆಯೊಂದಿಗೆ ವಿವಾಹವಾಗಲಾರೆನು. ಇದು ನಿಶ್ಚಯವು. ನನಗೆ ಸಾಯುವುದೇ ಒಳ್ಳೆಯದೆನಿಸುತ್ತದೆ. ಪರೀಕ್ಷಿತ್ ರಾಜನು ಹೇಳಿದನು, ಮುನಿಯ ಆಗ್ರಹವನ್ನು ನೋಡಿ ದೇವದೂತನಿಗೆ ಬಹಳ ಸಂತೋಷವಾಯಿತು. ಅವನು ಅತ್ಯಂತ ಮನೋಹರ ಸತ್ಯವಚನಗಳನ್ನಾಡಿದನು. ದ್ವಿಜವರನೇ, ಪ್ರಾಚೀನ ಕಾಲದಲ್ಲಿ ದೇವತೆಗಳು ಲಾಭ ಪಡೆದುಕೊಂಡ ಉಪಾಯವನ್ನು ಹೇಳುವೆನು. ನೀನು ತನ್ನ ತನ್ನ ಜೀವನದ ಅರ್ಧ ಆಯುಷ್ಯವನ್ನು ಕೊಟ್ಟು ಬೇಗನೆ ಪ್ರಮದ್ವರೆಯನ್ನು ಬದುಕಿಸಬಲ್ಲೆ.
ರುರು ಹೇಳಿದನು, ನೀನು ನಾನು ನಿಸ್ಸಂದೇಹವಾಗಿ ಈ ಕನ್ಯೆಗೆ ನನ್ನ ಅರ್ಧ ಆಯುಷ್ಯವನ್ನು ಕೊಡುತ್ತೇನೆ. ಇಂದು ನನ್ನ ಈ ಪ್ರಾಣಪ್ರಿಯೆ ಪುನಃ ಜೀವಂತವಾಗಿ ಎದ್ದು ಬರಲಿ. ಅದೇ ಸಮಯದಲ್ಲಿ ಗಂಧರ್ವರ ರಾಜನಾದ ವಿಶ್ವಾವಸು ಮುನಿಯು ವಿಮಾನದಲ್ಲಿ ಅಲ್ಲಿಗೆ ಆಗಮಿಸಿದನು. ತನ್ನ ಪುತ್ರಿ ಪ್ರಮದ್ವರೆಯ ನಿಧನವನ್ನು ತಿಳಿದು ಸ್ವರ್ಗದಿಂದ ಅವನು ಅವನ ಬರೋಣವಾಗಿತ್ತು. ಮತ್ತೆ ವಿಶ್ವಾವಸು ಮತ್ತು ದೇವದೂತರು ಯಮಧರ್ಮನ ಬಳಿ ಹೋಗಿ ಇಂತೆಂದರು: ಧರ್ಮರಾಜನೇ, ಇವಳು ರುರುವಿನ ಪತ್ನಿ ಮತ್ತು ವಿಶ್ವಾವಸುವಿನ ಕನ್ಯೆಯಾಗಿದ್ದಾಳೆ. ಇವಳ ಹೆಸರು ಪ್ರಮದ್ವರ ಎಂದಿದೆ. ಈಗಲೇ ಹಾವು ಕಚ್ಚಿದ್ದರಿಂದ ಇವಳ ಪ್ರಾಣಗಳು ಹೊರಟುಹೋಗಿವೆ. ಧರ್ಮರಾಜನೇ, ರುರು ಇವಳಿಗಾಗಿ ಪ್ರಾಣವನ್ನೇ ಕೊಡಲು ಸಿದ್ಧನಾಗಿರುವನು. ಆದ್ದರಿಂದ ಅವನ ಅರ್ಧ ಆಯುಷ್ಯವನ್ನು ಪಡೆದು ಈ ಸುಂದರ ಕನ್ಯೆಯು ಪುನಃ ಜೀವಿತಳಾಗಲಿ. ರುರುವಿನ ನಿಯಮ ವ್ರತದ ಪುಣ್ಯವು ಈ ಕಾರ್ಯದ ಬದಲಿಗೆ ಸಮರ್ಪಿತವಾಗಿದೆ. ಯಮಧರ್ಮನು ಹೇಳಿದನು, ದೇವದೂತನೇ, ನೀನು ವಿಶ್ವಾವಸುವಿನ ಕನ್ಯೆಯನ್ನು ಬದುಕಿಸಬೇಕಿದ್ದರೆ ಏಳು ರುರುವಿನ ಒಳಗೆ ಬದುಕಿಸಬೇಕಿದ್ದರೆ ಏಳು. ರುರುವಿನ ಬಳಿಗೆ ಹೋಗಿ ಅವನ ಅರ್ಧ ಆಯುಷ್ಯನಿಂದ ಕನ್ಯೆಯನ್ನು ಜೀವಂತಗೊಳಿಸು. ಪರೀಕ್ಷಿತ್ ರಾಜನು ಹೇಳಿದನು. ಹೀಗೆ ಯಮಧರ್ಮನು ಹೇಳಿದಾಗ ದೇವದೂತನು ಹೋಗಿ ಪ್ರಮದ್ವರೆಯನ್ನು ಜೀವಂತಗೊಳಿಸಿ ರುರುವಿಗೆ ಒಪ್ಪಿಸಿದನು. ಅನಂತರ ಶುಭ ಮುಹೂರ್ತವು ಬಂದಾಗ ರುರು ಮತ್ತು ಪ್ರಮದ್ವರೆಯರ ವಿಧಿವತ್ತಾಗಿ ವಿವಾಹವಾಯಿತು. ಹೀಗೆ ಉಪಾಯ ಮಾಡುವುದರಿಂದ ಆ ಸತ್ತಿರುವ ಕನ್ಯೆಯು ಪುನಃ ಜೀವಿತಳಾದಳು. ಅದಕ್ಕಾಗಿ ಸರಿಯಾದ ಕ್ರಮದಿಂದ ಉಪಾಯ ಮಾಡಬೇಕೆಂದು ಶಾಸ್ತ್ರದ ಸಮ್ಮತಿಯಿದೆ. ಪ್ರಾಣದ ರಕ್ಷಣೆಗಾಗಿ ಮಣಿ, ಮಂತ್ರ, ಔಷಧಗಳ ವಿಧಿಪೂರ್ವಕ ಉಪಯೋಗ ಮಾಡುವುದು ಉಚಿತವಾಗಿದೆ. ಈ ಪ್ರಕಾರ ಮಂತ್ರಿಗಳಲ್ಲಿ ಹೇಳಿ ಪರೀಕ್ಷಿತ್ ರಾಜನು ರಾಜ್ಯಭಾರವನ್ನು ಸೇವಕರಿಗೆ ಒಪ್ಪಿಸಿ ಬಹಳ ಶೀಘ್ರವಾಗಿ ಬಂದು ಏಳು ಮಹಡಿಯ ಭವನವನ್ನು ನಿರ್ಮಿಸಿದನು. ಅವನು ಮಂತ್ರಿಗಳೊಂದಿಗೆ ಆ ಭವನದ ಏಳನೆಯ ಅಂತಸ್ತಿನಲ್ಲಿ ಇರತೊಡಗಿದನು. ರಕ್ಷಣೆಗಾಗಿ ಮಣಿಮಂತ್ರಗಳನ್ನು ಬಲ್ಲ ಅನೇಕ ಪ್ರಸಿದ್ಧ ಜನರನ್ನು ನೇಮಿಸಲಾಯಿತು. ಬಳಿಕ ಪರೀಕ್ಷಿತ್ ರಾಜನು ಗೌರಮುಖ ಎಂಬ ಮುನಿಯನ್ನು ಋಷಿಗಳ ಬಳಿಗೆ ಕಳುಹಿಸಿದನು. ಗೌರಮುಖನು ಹೋಗಿ ಶಪಿಸಿದ ಮುನಿಯನ್ನು ಸಂತೋಷಪಡಿಸಿ, ಪರೀಕ್ಷಿತನು ನಮ್ಮ ಸೇವಕನಾಗಿದ್ದಾನೆ, ಅವನ ಅಪರಾಧವನ್ನು ಕ್ಷಮಿಸಬೇಕು ಎಂದು ಪದೇ ಪದೇ ಹೇಳಿ ಮುನಿಯನ್ನು ಒಲಿಸುವುದೇ ಆಗಿತ್ತು. ಜೊತೆಗೆ ಪರೀಕ್ಷಿತ್ ರಾಜನು ಸುರಕ್ಷಿತವಾಗಿ ಸುರಕ್ಷಿತನಾಗಿ ಇರಲಿಕ್ಕಾಗಿ ತನ್ನ ಬಳಿಯಲ್ಲಿ ಮಂತ್ರಿಸಿದ್ದ ಬ್ರಾಹ್ಮಣರನ್ನು ಇರಿಸಿಕೊಂಡಿದ್ದನು. ಬಾಗಿಲಲ್ಲಿ ಮಂತ್ರಿಗಳ ನವಯುವಕ ಕುಮಾರನನ್ನು ಕುಳ್ಳರಿಸಿದನು. ಅಲ್ಲಿ ಅನೇಕ ಆನೆಗಳನ್ನು ನಿಲ್ಲಿಸಲಾಯಿತು. ಹೀಗೆ ಬಿಗಿಯಾದ ವ್ಯವಸ್ಥೆ ಮಾಡಿಕೊಂಡು ಅತ್ಯಂತ ಸುರಕ್ಷಿತ ಆ ಭವನದಲ್ಲಿ ಯಾರೂ ಕೂಡ ಪ್ರವೇಶಿಸುವಂತಿಲ್ಲ. ವಾಯುವು ಕೂಡ ತನ್ನಿಚ್ಛೆಯಂತೆ ಒಳಹೋಗುವಂತಿರಲಿಲ್ಲ.
ನಿಂತು ಹೋಗಬೇಕಾಗಿತ್ತು. ರಾಜನು ಮೇಲ್ಗಡೆಯೇ ತಿನ್ನುಣ್ಣುವ ಕಾರ್ಯವನ್ನು ನೆರವೇರಿಸುತ್ತಿದ್ದನು. ಸ್ನಾನ ಸಂಧ್ಯೆ ವ್ಯವಸ್ಥೆಯೂ ಅಲ್ಲೇ ಮಾಡಲಾಗಿತ್ತು. ಯಾರೋ ಒಬ್ಬ ಕಶ್ಯಪನೆಂಬ ಬ್ರಾಹ್ಮಣನಿದ್ದನು. ಪರೀಕ್ಷಿತ್ ರಾಜನಿಗೆ ಶಾಪ ಬಂದಿದೆ ಎಂದು ಅವನು ಕೇಳಿದನು. ಅವನಿಂದ ಧನವನ್ನು ಪಡೆಯುವ ವಿಚಾರದಿಂದ ಪರೀಕ್ಷಿತ್ ರಾಜನು ಬ್ರಾಹ್ಮಣನಿಂದ ಶಪಿತನಾಗಿ ಕುಳಿತಿದ್ದಲ್ಲಿಗೆ ಹೋಗುವೆನು ಎಂದು ಯೋಚಿಸಿ ಅವನು ಮನೆಯಿಂದ ಹೊರಟನು. ಕಶ್ಯಪ ಬ್ರಾಹ್ಮಣನು ಮಂತ್ರಶಾಸ್ತ್ರದ ಪೂರ್ಣ ವಿದ್ವಾಂಸನಾಗಿದ್ದನು. ಆದರೆ ಧನದಲ್ಲಿ ಅವನಿಗೆ ವಿಶೇಷ ಆಸಕ್ತಿ ಇತ್ತು.